ಇವತ್ತಂತೂ ರಣ ರಣ ಬಿಸಿಲು. ಆ ಕಡೆ ಮೋಡ ನೋಡಿ ಎಷ್ಟೊಂದು ಉಂಟು ಅಂತ. ಸೌತೆಕಾಯಿನೂ ಕೂಡ ಉಂಟು ಇಲ್ಲಿ ನೋಡಿ. ಇಲ್ಲೊಂದು ಇದು ಕದ್ಕೊಂಡು ತಿಂತ ಇದ್ದೀನಿ ನಾನು. ನೋಡಿ ಹೇಗಾಗ್ತಾ ಉಂಟು ಇದು. ಅರಿಶಿಣ ಮತ್ತು ಬೆಳ್ಳುಳ್ಳಿ ಬೇಯುವಲ್ಲಿವರೆಗೆ ಕುದಿಸಿದ್ರೆ ಸಾಕಂತೆ. ಇವತ್ತಂತೂ ರಣ ರಣ ಬಿಸಿಲು. ಆ ಕಡೆ ಮೋಡ ನೋಡಿ ಎಷ್ಟೊಂದು ಉಂಟು ಅಂತ. ಕಾರ್ ಮೋಡಾಗಿದೆ. ಇನ್ನು ಯಾವ ಊರಲ್ಲಿ ಜೋರು ಮಳೆ ಆಗ್ತಿದೆಯೇನೋ. ನಮ್ಮೂರಲ್ಲಂತೂ ರಣ ರಣ ಬಿಸಿಲು. ಅಲ್ಲೆಲ್ಲೋ ಮಳೆ ಬರ್ತಿರುವಂಥ ಸೌಂಡ್ ಕೇಳಿಸ್ತಾ ಇದೆ. ನಾನು ಬಟ್ಟೆಗಳನ್ನೆಲ್ಲ ಒಣಗಿಸಿ ಬಂದಿದ್ದೀನಿ. ಇನ್ನು ಒದ್ದೆಗೆ ಹೋಗ್ತದೆ ಎಂಥದಂತ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಿನ್ನೆ ನಾನು ಹೊನ್ನಾವರೆಲ್ಲ ಹೋಗಿ ವಿಡಿಯೋವನ್ನು ಮಾಡ್ಕೊಂಡು ಬಂದೆ. ಆದರೆ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ ಮತ್ತು ಎಡಿಟಿಂಗ್ ಮಾಡೋದಕ್ಕೂ ಆಗಲಿಲ್ಲ. ರಾತ್ರಿ ಬರುವಾಗ 8 ಗಂಟೆ ಆಗಿದೆ. ಹಾಗೆ ಬಂದು ಊಟ ಮಾಡಿ ಮಲಗಿದ್ದು. ಬಿಸಿಲಲ್ಲೆಲ್ಲ ಓಡಾಡಿ ತಲೆನೋವು ಬಂದುಬಿಟ್ಟಿತ್ತು ಮತ್ತು ಸುಸ್ತಾಗಿಬಿಟ್ಟಿತ್ತು. ರಾತ್ರಿ ಎಡಿಟ್ ಮಾಡೋದಕ್ಕೂ ಆಗಲಿಲ್ಲ. ಬೆಳಿಗ್ಗೆ ನಾನು 5 ಗಂಟೆಗೆ ಎದ್ದಾಗ ಒಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೆ. ಅದನ್ನು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಕೂಡ ಹೊನ್ನಾವರಕ್ಕೆ ಹೋಗಿರುವಂಥ ವಿಡಿಯೋನ ಎಡಿಟ್ ಮಾಡೋದಕ್ಕಾಗಿಲ್ಲ. ಮತ್ತು ವೀಳ್ಯದೆಲೆ ಕೊಯ್ಲು ಬೇರೆ ಇದೆ ಇವತ್ತು. ಹಾಗಾಗಿ ಫ್ರೀ ಆದವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಮತ್ತು ಇವತ್ತು ಕೂಡ ಇದೇ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ನಿನ್ನೆ ಹೊನ್ನಾವರೆಲ್ಲ ಹೋಗಿ ಅಲ್ಲಿ ಜ್ಯೂಸ್ ಆಗಿರ್ಬೋದು, ಐಸ್ ಕ್ರೀಮ್ ಎಲ್ಲನೂ ತಿಂದು ತಲೆ ಭಾರ ಅನ್ನಿಸ್ತಾ ಇದೆ. ಮತ್ತು ಥಂಡಿ ಅದೆಲ್ಲ ಒಂಥರ ಆಗಿಬಿಟ್ಟಿದೆ. ಇವಾಗ ಅಮ್ಮ ಹಸಿವಲ್ಲಿಗೆ ಬಂದಿದ್ದಾರೆ ನಮ್ಮ ಅತ್ತೆ ಮನೆಗೆ. ಹಾಗೆ ನಾನು ಕೂಡ ಬಂದಿದ್ದೀನಿ. ಅಮ್ಮನ ಈಗ ಒಬ್ಬರಿಗೇ ಕಷ್ಟ ಆಗ್ತದೆ. ಹಾಗಾಗಿ ಅಮ್ಮನ ಜೊತೆಗೆ ನಾನು ಕೂಡ ಹಸಿ ಹುಲ್ಲನ್ನು ಮಾಡ್ಕೊಂಡು ಹೋಗೋದು ಈಗ. ಇದು ನಮ್ಮ ಅತ್ತೆ ಮನೆ ಅಂಗಡಿ. ಇಲ್ಲಿ ಯಾರಿದ್ದಾರೆ? ನಮ್ಮ ದೊಡ್ಡಪ್ಪ ಮತ್ತು ಅತ್ತೆ ಮಗ ಸುಬ್ಬಣ್ಣಿ ಬಾವ. ಹಾಯ್ ಮಾಡಿ, ಹಾಯ್ ಮಾಡ್ರ. ಅಂತೂ ಜೋರು ಸೌಂಡಲ್ಲಿ ಬರ್ತಾ ಇದೆ. ನಾನು ಮನೆಯಿಂದ ದೂರ ಬಂದೆ. ಅಮ್ಮ ಗೊತ್ತಿಲ್ಲ ಯಾವ ಕಡೆಗೆ ಹೋಗಿದ್ದೀರ ಅಂತ. ಈಗ ಇಲ್ಲೆಲ್ಲನೂ ಕೇಳ್ಕೊತ ಹೋಗಬೇಕು.
ನೋಡಿ, ಅತ್ತೆ ಮನೆ ತೋಟ ಎಲ್ಲ ಹುಡುಕಾಡ್ತಾ ಇದ್ದೀನಿ. ಅಮ್ಮ ಮಾತ್ರ ಎಲ್ಲೂ ಸಿಗಲಿಲ್ಲ. ಇನ್ನೆಲ್ಲಿದ್ರೇನು. ಮಳೆ ಅಂತೂ ಜೋರು ಬಂದು ನಾನು ಒಣಗಿಸಿರೋ ಬಟ್ಟೆ ಎಲ್ಲನೂ ಒಣಗೋಗ್ಬಿಡ್ತಲ್ಲ, ಸಾರಿ, ಒದ್ದೆ ಆಗಿಬಿಡ್ತು. ಈ ಅಮ್ಮ ಮಾತ್ರ ಎಲ್ಲಿರಬಹುದು? ಈ ಕಡೆ ಎಲ್ಲ ಎಲ್ಲೂ ಕಾಣಿಸ್ತಾ ಇಲ್ಲ. ಅಮ್ಮ ಸಿಕ್ಕಿದ್ರು, ನಾನು ಕೂಡ ಬಂದು ಇಲ್ಲಿ ಹಸಿ ಹುಲ್ಲು ಕೊಯ್ತಿದ್ದೆ. ಮಳೆ ಅಂತೂ ಸಿಕ್ಕಾಪಟ್ಟೆ, ಬಟ್ಟೆ ಎಲ್ಲನೂ ಒದ್ದೋಯ್ತು. ಜೋರು ಮಳೆ ಅಂತ ಅನ್ನಿಸ್ತದೆ. ಅವಾಗಂತೂ ಜೋರು ಬಿಸಿಲಿತ್ತು. ಇಲ್ಲಿ ನೋಡಿ, ತೋಟದಲ್ಲಿ ಒಂದು ತರಕಾರಿ ತೋಟ ಕೂಡ ಉಂಟು. ಇದು ಬೆಂಡೆಕಾಯಿ ಗಿಡ ಅಷ್ಟೊಂದು ಚೆನ್ನಾಗಾಗಿಲ್ಲ. ಒಂದೆರಡು ಮೂರು ಹೀರೆಕಾಯಿ ಆಗಿದೆ ನೋಡಿ. ಆಮೇಲೆ ಸೌತೆಕಾಯಿನೂ ಕೂಡ ಉಂಟು ಇಲ್ಲಿ ನೋಡಿ. ಇಲ್ಲೊಂದು ಇದು ಕದ್ಕೊಂಡು ತಿಂತ ಇದ್ದೀನಿ ನಾನು. ನೋಡಿ, ಸೌತೆಕಾಯಿ ಸಣ್ಣ ಸಣ್ಣಕ್ಕಾಗಿದೆ. ಇಲ್ಲಿ ಒಂದಾಗಿದೆ ನೋಡಿ. ಸೊ ಥಂಡಿ ಆ ಥರ ಆಗಿದೆ ಅಂತ ಹೇಳಿದೆ ನೋಡೋಕ್ಕೆ. ಇವಾಗ ಕಷಾಯ ಮಾಡ್ತಾಯಿದ್ದೀನಿ. ಒಂದು ಲೋಟ ನೀರಿಗೆ ತುಳಸಿ ಆಮೇಲೆ ಶುಂಠಿನಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡಿರಬೇಕು. ಈಗ ಈ ಥರ ಇವಾಗ ಉಪ್ಪನ್ನು ಹಾಕ್ಕೊಂಡು ಬಿಸಿ ಬಿಸಿಯೇ ಕುಡಿಬೇಕು, ಬೆಚ್ಚಗೆ. ಇವತ್ತು ಸ್ವಲ್ಪ ಮಳೆ ಜಾಸ್ತಿ ಉಂಟು. ಈಗ ಕಷಾಯ ಕುಡ್ಕೊಂಡು ವೀಳ್ಯದೆಲೆ ಸಾರಿಗೆ ಮಾಡಬೇಕು. ಹಸಿ ಹುಲ್ಲೆಲ್ಲ ತಂದು ಸ್ನಾನ ಎಲ್ಲನೂ ಮುಗೀತು. ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಅಮ್ಮ ನಿನ್ನೆ ಬಂದಿದ್ದಾರೆ ಶಿರಾಲಿಯಿಂದ. ರಕಿ ಬಾ, ಕಷಾಯ ಕುಡಿತೀಯಾ? ಹ್ಞೂ, ಕಷಾಯ ಕುಡಿತೀಯನಾ?
ಬೇಕಾ? ಫ್ರೆಂಡ್ಸ್, ಇವತ್ತೊಂದು ನಾನು ವ್ಲೋಗ್ ಹಾಕಿದ್ದೆ ನೋಡಿ, ಅತಿಥಿ ಸತ್ಕಾರ ಹೇಗುಂಟು ನೋಡಿ. ಅದಕ್ಕೆ ಕೆಲವೊಬ್ಬರಂತೂ ನಿಮ್ಮನ್ನೇ ನೋಡೋಕೆ ಬರ್ತಾರಂತೆಲ್ಲ ಕೇಳಿಬಿಟ್ಟಿದ್ರಿ. ಇಲ್ಲ, ನಮ್ಮನೆಗೆ ಅಪರೂಪಕ್ಕೊಬ್ಬರು ನೆಂಟರು ಬಂದಿದ್ದರು. ಅದರಲ್ಲೂ ಮತ್ತು ನಮ್ಮದು ಹೊನ್ನಾವರಕ್ಕೆ ಹೋಗುವಂಥದ್ದು ಪ್ಲ್ಯಾನಿಂಗ್ ಇತ್ತಲ್ಲ, ಹಾಗಾಗಿ ಅದೇ ನಾವು ಹೊರಡೋದು ಕೂಡ 9 ಗಂಟೆಗಾಗಿತ್ತು, ಅವ್ರು ಬರೋದು ಕೂಡ 9 ಗಂಟೆಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಮೊದಲೇ ಎದ್ದು, ಅಮ್ಮ ಬೇರೆ ಮನೇಲೆಲ್ಲಾಗಿದ್ದರು, ಎಂಥ ತಿಂಡಿ ಮಾಡಲಿ ಅಂತ ಯೋಚನೆ ಮಾಡಿ ಸಿಹಿನೇ ಇರಲಿ ಅಂಥೇಳಿ ಶಿರಾ ಮಾಡಿ ಈ ಥರ ಬರ್ಫಿ ಥರ ಮಾಡಿದ್ದಷ್ಟೇ, ಮತ್ತೇನಿಲ್ಲ. ನಮ್ಮನ್ನು ನೋಡೋದಕ್ಕೂ ಬಂದಿಲ್ಲ, ಯಾರನ್ನು ನೋಡೋದಕ್ಕೂ ಬಂದಿಲ್ಲ ಅವರು. ಅಪರೂಪಕ್ಕೆ ಬಂದಿದ್ದರು. ಹಾಗಾಗಿ ಈ ಥರ ತಿಂಡಿಯನ್ನು ಮಾಡಿ ನಾನು ಅರೇಂಜ್ ಮಾಡಿಟ್ಟಿದ್ದೆ ಮೊದಲೇ. ಅವ್ರು ಬಂದ ತಕ್ಷಣ ಅವರಿಗೆ ಚಹಾ ತಿಂಡಿ ಕೊಟ್ಟು ಆಮೇಲೆ ನಾವು ಹೊರಡೋದು. ಆಮೇಲೆ ದಾದನೆಲ್ಲ ಇರ್ತರು, ಅವರೆಲ್ಲ ಮಾತಾಡ್ತಾರೆ ಅಂತೇಳಿ ಈ ಥರ ಮೊದಲೇ ರೆಡಿ ಮಾಡಿಟ್ಟಿದ್ದು. ಅದು ಬಿಟ್ಟರೆ ನಾನು ನೋಡೋದಕ್ಕೂ ಬಂದಿಲ್ಲ, ಯಾರನ್ನು ನೋಡೋದಕ್ಕೂ ಬಂದಿಲ್ಲ, ಆಯಿತಾ? ಇಷ್ಟ ಫ್ರೆಂಡ್ಸ್. ಇನ್ನು ನಮ್ಮನೆ ಸಿಂಗಾರಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಮಧ್ಯಾಹ್ನ ಡಾಕ್ಟ್ರನ್ನ ಕರೆಸಿ ಔಷಧಿನ ಬರ್ಸಿದ್ದೀವಿ. ಅಂದರೆ ಇಂಜೆಕ್ಷನನ್ನು ಮಾಡಿದ್ದಾರೆ. ಅದಾದಮೇಲೆ ಒಂದಿಷ್ಟು ಎಣ್ಣೆ ಆಗಿರ್ಬೋದು, ಮಾತ್ರೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಅಣ್ಣ ತರೋದಕ್ಕೆ ಹೊನ್ನಾವರಕ್ಕೆ ಹೋಗಿದ್ದಾರೆ. ಸುಂದ್ರಿಗಲ್ಲ, ಸಿಂಗಾರಿಗೆ ಏನಾಗಿದೆ ಅಂತ ಸ್ಕ್ರೀನಲ್ಲಿ ಹಾಕಿರ್ತೀನಿ ಫೋಟೋನ. ನಾನು ಫೋಟೋನ ತೆಕ್ಕೊಂಡಿದ್ದೀನಿ. ಒಂಥರ ಗುಳ್ಳೆ ಥರ ಆಗಿ ಚರ್ಮದ ಮೇಲೆ ಒಡಿತಾ ಇತ್ತು, ಒಂಥರ ಸುಟ್ಟಿರುವಂಥ ಗಾಯ ಥರ ಕಾಣಿಸ್ತದೆ, ಆ ಥರ ಆಗಿದೆ. ಒಂದು 4-5 ದಿನ ಆಯಿತು. ಸಣ್ಣ ಇರುವಾಗ ನಾವೇನು ಒಂದು ಅಂದರೆ ಈಗ ನೊಣಗಳೆಲ್ಲ ಇರ್ತವಲ್ಲ, ಅದು ಕಚ್ಚಿ ಆ ಥರ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಆದರೆ ಅವಕ್ಕೆ ಬೇರೆ ಥರ ಇನ್ಫೆಕ್ಷನ್ ಆಗಿರೋದ್ರಿಂದ ಹಾಗಾಗಿದೆಯಂತೆ. ಅದಕ್ಕೇನೀಗ ಔಷಧಿ ಎಲ್ಲ ಬರ್ಕೊಟ್ಟಿದ್ದಾರೆ, ಮಾಡ್ತಾಯಿದ್ದೀವಿ ಮೆಡಿಸನನ್ನು. 3 ಕೋರ್ಸ್ ಮಾಡಬೇಕಂತೆ, ಅಂದರೆ ಒಂದು ಕೋರ್ಸಲ್ಲೇ 3 ಸ್ಟೆಪ್ ಉಂಟು ಮೆಡಿಸಿನ್ನು. ಹಾಗೆ ಟ್ರೀಟ್ಮೆಂಟ್ 3 ರೀತಿಯಲ್ಲಿ ಮಾಡಬೇಕು. ಈಗ ನಾಳೆ ನಾಡಿದ್ದು ಸ್ವಲ್ಪ ಕಡಿಮೆ ಆಗ್ತಾ ಬಂದರೆ ಬೇಡ, ಇದರಲ್ಲೇ ಮುಗಿಸಿ ನೀವು. ಇನ್ನೇನಾದರೂ ಕಡಿಮೆ ಆಗಿಲ್ಲ ಅಂತಂದರೆ ಬೇರೆ ರೀತಿ ಟ್ರೀಟ್ಮೆಂಟನ್ನು ಮಾಡುವ ಅಂತ ಹೇಳಿದ್ದಾರೆ. ಇನ್ನು ನೋಡಬೇಕು ಏನಾಗ್ತದೆ ಅಂತ. ಮಾತ್ರೆಗಳನ್ನೆಲ್ಲ ಕೊಡ್ತಾ ಎಣ್ಣೆಗಳನ್ನೆಲ್ಲ ಹಚ್ತಾ ಹೋದವಾಗ ಗೊತ್ತಾಗ್ತದೆ ನೋಡಿ. ಹಾಗೆ
ಸಿಂಗರಿಗೀಗ ಮದ್ದನ್ನು ಮಾಡ್ತಾ ಇದ್ದೀವಿ ನಾವು. ಒಂದು ಬೆಳ್ಳುಳ್ಳಿ ಹಾಕಬೇಕಂತೆ ಜಜ್ಜಿ. ಆಮೇಲೆ ಇದು ಮನೆ ಅರಿಶಿನ, ಪ್ಯೂರ್ ಅರಿಶಿನ ಹಾಕಬೇಕು. ಒಂದು 3-4 ಸ್ಪೂನ್ ಹಾಕಿದೆ. ಆಮೇಲೆ ಬೇವಿನ ಆಯಿಲು ಎಷ್ಟು ಪ್ರಮಾಣದಲ್ಲಿ ಹಾಕ್ತೀವೋ ಅಷ್ಟೇ ಪ್ರಮಾಣದಲ್ಲಿ ತೆಂಗಿನೆಣ್ಣೆಯನ್ನು ಕೂಡ ಹಾಕಬೇಕು.
ನೀಮ್ ಎಣ್ಣೆ.
ಈಗ ನೀಮ್ ಆಯಿಲನ್ನು ಹಾಕಿದ್ದೀನಿ ಒಂದು ಬಾಟ್ಲು. ಇದು ಎಷ್ಟು ml ಅಂತ ಗೊತ್ತಿಲ್ಲ, ಎಷ್ಟು ml ಅಂತ ಗೊತ್ತಿಲ್ಲ. ನೀಮ್ ಆಯಿಲನ್ನು ಹಾಕಿದ ಪ್ರಮಾಣದಲ್ಲೇ ತೆಂಗಿನೆಣ್ಣೆಯನ್ನು ಕೂಡ ಹಾಕಬೇಕು. ತೆಂಗಿನೆಣ್ಣೆಯಲ್ಲಿ ಇದರಲ್ಲಿ ಅಳತೆ ಮಾಡಿ ಹಾಕಬೇಕು. ಈಗ ತೆಂಗಿನೆಣ್ಣೆಯನ್ನು ಕೂಡ ಅದೇ ಬಾಟ್ಲಲ್ಲಿ ಎಷ್ಟಿತ್ತು ಅಷ್ಟೇ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈಗ ಚೆನ್ನಾಗಿ ಕುದಿಸ್ಬೇಕಂತೆ.
ನೋಡಿ ಹೇಗಾಗ್ತಾ ಉಂಟು ಇದು. ಅರಿಶಿಣ ಮತ್ತು ಬೆಳ್ಳುಳ್ಳಿ ಬೇಯುವಲ್ಲಿವರೆಗೆ ಕುದಿಸಿದ್ರೆ ಸಾಕಂತೆ ಡಾಕ್ಟ್ರ್ ಹೇಳಿದ್ದು. ಕಾಯಿಸಿರುವಂಥ ಎಣ್ಣೆ ತಣ್ಣಾದಮೇಲೆ ಅದಕ್ಕೆ ಕರ್ಪೂರವನ್ನು ಸೇರಿಸಿ ಹಚ್ಚಬೇಕಂತೆ. ಸಣ್ಣಾಗಿ ಪೌಡ್ರ್ ಮಾಡಿದ್ದೀವಿ ನೋಡಿ. ಈಗ ಎಣ್ಣೆ ತಣ್ಣಾದಮೇಲೆ ಕರ್ಪೂರದಲ್ಲಿ ಮಿಕ್ಸ್ ಮಾಡಿ ಹಚ್ಚೋದು. ಹಚ್ಚ ಬತ್ತೆ.
ತಣ್ಣಗಾಗೈತಿ.
ಹೌದೇ?
ಇವೇ ಬಿಸಿ ಅದೇ.